Ayurveda ಅಂದ ತಕ್ಷಣ ಎಲ್ರಿಗೂ ಭಗವಾನ್ dhanvantari ನೆನಪಾಗುತ್ತೆ. Dhanvantari ಅಂತಕ್ಕಂತಹ ದೇವರು, ಅವರು ಅಮೃತ ಕಲಶವನ್ನು ಇಟ್ಕೊಂಡಿದ್ದಾರೆ, ಕೈಯಲ್ಲಿ ಮೂಲಿಕೆಗಳನ್ನ ಇಟ್ಕೊಂಡಿದ್ದಾರೆ, ಗ್ರಂಥ ಇಟ್ಕೊಂಡಿದ್ದಾರೆ, ಹಾಗೆಯೇ ಶಂಖ, ಚಕ್ರ ಇವೆಲ್ಲ ಒಂದೊಂದು ಚಿತ್ರದಲ್ಲೂ ವಿಭಿನ್ನವಾಗಿ ಒಟ್ಟು 4 ಕೈಗಳಲ್ಲಿ 4 ಅಂಶಗಳನ್ನು ನೋಡಿರೋದು. ಒಂದು ಕಡೆಗೆ ಅಭಯ ಹಸ್ತ ಕೊಟ್ಟಿರೋದು, ಈ ಥರ. ಇದು ಏನೇ ಇರಲಿ, ನಮ್ಮ ನಂಬಿಕೆ, ನಮ್ಮ ವಿಶ್ವಾಸಕ್ಕೆ ನಾವು ದೇವರನ್ನು ನಮಗಿಷ್ಟ ಆಗೋ ಹಂಗೆ ಅಲಂಕರಿಸ್ಕೋತೀವಿ, ಅದು ಬೇರೆ ವಿಷಯ. ಆದರೆ ಆಯುರ್ವೇದ ಅಂದ ತಕ್ಷಣವೇ dhanvantari ದೇವರ ಬಗ್ಗೆ ನಾವು ಎಲ್ಲರೂ ಯೋಚನೆ ಮಾಡ್ತೀವಿ. ಇದು ಒಂದು ಸಾಂಕೇತಿಕ ಪ್ರತಿನಿಧಿ ಅಂತ ಹೇಳಬಹುದು dhanvantari ದೇವರು. ಸರಿ, ಸಮುದ್ರ ಮಂಥನ ವೇಳದಲ್ಲಿ ಅಮೃತ ಕಲಶವನ್ನು ಮತ್ತು ಕೆಲವು ಸಂಜೀವಿನಿ ಅಂದರೆ ಆ ಮೂಲಿಕೆಗಳನ್ನ ಸಂಜೀವಿನಿ ಅಂತ ಕರೆದ್ರು. ಅವುಗಳನ್ನ ಇಟ್ಕೊಂಡೇ ಅವರು ಉತ್ಪತ್ತಿಯಾಗಿದ್ದು. ಆದರೆ ಇವರಿಂದ ಆಯುರ್ವೇದ ಉತ್ಪತ್ತಿ ಆಗಲಿಲ್ಲ, ಆಯುರ್ವೇದನ ಇವ್ರನ್ನಾಗಿ ಧನ್ವಂತರಿಯ ಮೂರ್ತಿಯಿಂದ ಪ್ರತಿನಿಧಿಸೋ ಹಾಗೆ ನಾವು ಮಾಡ್ಕೊಂಡಿದ್ದೀವಿ ಅದನ್ನು. ನಮ್ಮ ನಂಬಿಕೆಯಲ್ಲಿ, ನಮ್ಮ ವಿಶ್ವಾಸದಲ್ಲಿ ಧನ್ವಂತರಿಯನ್ನು ಆಯುರ್ವೇದದ ಪ್ರತೀಕ ಅಂತ ಸ್ಥಾಪಿಸ್ಕೊಂಡಿರೋದ್ರಿಂದ ಆಯುರ್ವೇದದ ದೇವರು dhanvantari ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಆಯುರ್ವೇದ ಹುಟ್ಟಿದ್ದು ಧನ್ವಂತರಿಯಿಂದ ಅಲ್ಲ. ಆಯುರ್ವೇದ ಸೃಷ್ಟಿ ಉತ್ಪತ್ತಿ ಕಾಲದಲ್ಲೇ ಇತ್ತು. ಯಾವಾಗ ಬ್ರಹ್ಮನಿಂದ ಈ ಒಂದು ಸೃಷ್ಟಿ ಉತ್ಪತ್ತಿ ಆಯಿತು ಅಂತ ಹೇಳಿದ್ವೋ ಆ ಸೃಷ್ಟಿ ಸಮಯದಲ್ಲಿಯೇ ಸೃಷ್ಟಿಯ ನಿರ್ವಹಣೆಗೆ ಹೇಗೆ ಇದ್ದರೆ ಇದು ಸಕ್ಸಸ್ಫುಲ್ಲಾಗಿ ವರ್ಕ್ ಆಗುತ್ತೆ, ಅಥವಾ ಇದರಲ್ಲಿ ಏನಾದರೂ ತೊಂದರೆಗಳಾದರೆ ಇದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ ಅನ್ನುವಂತಹ ಒಂದು ಕೈಪಿಡಿಯ ನಿಟ್ಟಿನೋ ಅದೇ ಆಯುರ್ವೇದ. ಕೈಪಿಡಿ ಅಂತಕ್ಕಂಥದ್ದು ನಾನಿಲ್ಲಿ ಮ್ಯಾನುವಲ್ ಅಂತನೋ ಅಥವಾ ಒಂದು ಟೂಲ್ ಕಿಟ್ ಅಂತನೋ ನಮ್ಮಗಳಿಗೆ ಈಗಿನ ಕಾಲಮಾನಕ್ಕೆ ಅರ್ಥ ಆಗಲಿ ಅಂತ ಹೇಳಿದ್ದು ಬಿಟ್ಟರೆ ಯಾವತ್ತು ಸೃಷ್ಟಿ ಆಯಿತೋ ಅವತ್ತೇ ಆಯುರ್ವೇದ ಬಂತು. ಹಾಗಾಗಿ ಆಯುರ್ವೇದ ಅವತರಣಿಕಾ ಕ್ರಮದಲ್ಲಿ ಬ್ರಹ್ಮ ಇದನ್ನು ಸೃಷ್ಟಿಸಿದ ಅಂತ ಹೇಳಲ್ಲ, ಬ್ರಹ್ಮ ಇದನ್ನು ಸ್ಮರಿಸಿ ಆಯುರ್ವೇದವನ್ನು ಮುಂದಿನವರಿಗೆ ಕಲಿಸಿಕೊಟ್ಟ ಅಂತಂದೇಳಿ ಬಂದಿದೆಯೇ ಹೊರತು ಬ್ರಹ್ಮ ಇದನ್ನು ಸೃಷ್ಟಿಸಿದ, ಅವತ್ತು ಸೃಷ್ಟಿಸಿದ ಈ ಥರದ ದಾಖಲೆಗಳಿಲ್ಲ. ಯಾಕೆ ಇಲ್ಲ ಅಂದರೆ ಯಾವತ್ತು ಸೃಷ್ಟಿ ಉತ್ಪತ್ತಿ ಆಯಿತೋ ಅವತ್ತೇ ಆಯುರ್ವೇದ ಉತ್ಪತ್ತಿಯಾಗಿದ್ದು.